ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆಯಿನ ಕರ್ನಾಟಕ ರಾಜ್ಯ ಕುಲಾಲ ಕುಂಬಾರ ಯುವ ವೇದಿಕೆ ಬೊಕ್ಕ ಮಹಿಳಾ ಸಂಘಟನೆಗಳ ಒಕ್ಕೂಟ ಎನ್ನತ ಜಿಲ್ಲಾ ಸಮಿತಿದ ಹೊಸ ಕಚೇರಿ ಉದಿಪನ ಬೊಕ್ಕ ಕುಡ್ಲ ದಾಸ್ ಚಾರಿಟೇಬಲ್ ಸೇವಾ ಟ್ರಸ್ಟ್ದ ಒಟ್ಟು ಸೇರಿಗೆಡು ಜಿಲ್ಲಾ ಸರಕಾರಿ ವೆನ್ಲಾಕ್ ಆಸ್ಪತ್ರೆದ ಸಹಕಾರಡ್ ರಕ್ತದಾನ ಶಿಬಿರನು ಕಂಕನಾಡಿ ಎಂಪೋರಿಯಂ ಕಾಂಪ್ಲೆಕ್ಸ್ ಐತಾರ ಕಾಣೆ ನಡಪಾಯರು. ಅಖಿಲ ಭಾರತ ಕುಂಬಾರರ ಮಹಾಸಭಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು ಡಾಕ್ಟರ್ ಅಣ್ಣಯ್ಯ ಕುಲಾಲ್ ಉಳ್ತೂರು ಹೊಸ ಕಚೇರಿದ ನಾಮಫಲಕ ಅನಾವರಣ ಮಲ್ತೇರು. ಕರ್ನಾಟಕ ರಾಜ್ಯ ಕುಲಾಲ ಕುಂಬಾರರ ಯುವ ವೇದಿಕೆ ಬೊಕ್ಕ ಮಹಿಳಾ ಸಂಘಟನೆಗಳ ಒಕ್ಕೂಟದ ಹಿರಿಯ ಮಾರ್ಗದರ್ಶಕರು ಶ್ರೀಮತಿ ಸಾವಿತ್ರಿ ಮಹಾಬಲಹಾಂಡ ರಿಬ್ಬನ್ ಬೊಕ್ಕ ಪೂ ಬುಡ್ಪಾದ ಕಚೇರಿಗೆ ಚಾಲನೆ ಕೊರಿಯರು. ಶ್ರೀ ಕ್ಷೇತ್ರ ಕಟೀಲ್ದ ಪ್ರಧಾನ ಅರ್ಚಕರು ವೇದಮೂರ್ತಿ ಶ್ರೀ ಹರಿನಾರಾಯಣ ಅಸ್ರಣ್ಣರು ತುಡರ್ ಬೆಳಗಾದ ಕಚೇರಿನ ಉದಿಪನ ಮಲ್ತೇರು. ಕುಲಶೇಖರ ಶ್ರೀ ವೀರನಾರಾಯಣ ಸೇವಾ ಟ್ರಸ್ಟ್ ಅಧ್ಯಕ್ಷರು ಪ್ರೇಮಾನಂದ ಕುಲಾಲ್ ಕೋಡಿಕಲ್ ಬೊಕ್ಕ ಸುನಿಲ್ ಆರ್ ಸಾಲ್ಯಾನ್ ಮುಂಬೈ ಸಂಸದ ಹೊಸ ಲಾಂಛನನ್ನು ಅನಾವರಣ ಮಲ್ತೇರು. ಒಂದೇ ಪೊರ್ತು ಅಟಣೆ ಮಲ್ತಿನ ಸಭೆಲೇಸುಗು ಪ್ರೇಮಾನಂದ ಸಾಲ್ಯಾನ್ ಬೊಕ್ಕ ಸುನಿಲ್ ಆರ್ ಮುಂಬೈ ತುಡರ್ ಬೆಳಗಾದ ಚಾಲನೆ ಕೊರಿಯರು. ಕುಲಪಂಪಿನ ಶಬ್ದಗ ರಡ್ಡು ಅರ್ಥ, ಮಡಕೆ ಬೊಕ್ಕ ವಂಶ. ಅವೆನು ನಂಕ್ ಒದಗಾದ ಕೊರ್ಪಿನಕ್ಲು ಆಯ್ನ ಕಾರಣಡು ಕುಲಾಲಿರು. ಅಂಚನೆ ಕಲಶ. ಈ ಕಲಶ ಪನ್ಪಿನವು ದೇವೆರ್ನ ಅಭಿಷೇಕಗ ಆಪುಂಡು. ಇನ್ನೇನು ಹೊಂದಿಸಾದ ಕೊರ್ಪಿನಕ್ಲು ಕುಲಾಲೇರ್ ಪಂಡದು ವೇದಮೂರ್ತಿ ಹರಿನಾರಾಯಣ ಅಸ್ರಣ್ಣರು ಆಶೀರ್ವಚನದ ಪಾತ್ರ ಪಂಡೇರು.
ಕುಲಾಲ ಎನ್ನುವ ಶಬ್ದಕ್ಕೆ ವಿಶೇಷವಾದ ಅರ್ಥ ಉಂಟು. ಅದು ಸಂಸ್ಕೃತ ಶಬ್ದ. ಕುಲಂ ಆಲಾತಿ ಇತಿ ಕುಲಾಲಹ ಅಂತ. ಕುಲ ಹೇಳಿದಕ್ಕೆ ಎರಡು ಅರ್ಥ, ಒಂದು ಮಡಕೆ, ಮತ್ತೊಂದು ಕುಲ ಹೇಳಿದ್ರೆ ವಂಶ ಅಂತ ಅರ್ಥ. ಅದನ್ನು ನಮಗೆ ಹೊಂದಿಸಿಕೊಡುವುದರಿಂದಾಗಿ ಅದಕ್ಕೆ ಕುಲಾಲ ಅಂತ ಹೆಸರು. ಈ ಕುಲಾಲರು ಯಾವ ಯಾರಪ್ಪ ಹಾಗಾದ್ರೆ? ಕುಂಭ ಅಂತ ಮಾತ್ರ ಅರ್ಥ ಮಾಡ್ಕೊಳ್ಳೋಣ ಆಗುವುದಿಲ್ಲ. ಯಾಕೆ ಹೇಳಿದ್ರೆ ಆ ಕುಂಭವೇ ಕಲಶ ಅಂತ ಹೇಳಲ್ಪಡುವಂಥದ್ದು. ನಮ್ಮ ದೇವಸ್ಥಾನಗಳಲ್ಲಿ ಈಗ ಸ್ವಲ್ಪ ಹಣ ಆಗಿದೆ, ಅದಕ್ಕೆ ಬೆಳ್ಳಿದ್ದೆಲ್ಲ ಆರಂಭ ಆಗಿದೆ, ಅದು ಬೇರೆ ವಿಷಯ. ಆದರೆ ಮೊದಲೆಲ್ಲ ಅದು ಮಡಕೆದ್ದೇ ಆಗ್ತಿತ್ತು. ಅದು ನೂರ ಒಂದು ಕಲಶ ಇರಲಿ, ಸಾವಿರದ ಒಂದು ಕಲಶ ಇರಲಿ, ಸಾವಿರದ ಎಂಟು ಕಲಶ ಇರಲಿ, ಪುನಃ ಕುಂಬೇಶ ಕರ್ಕರಿ ಇಂತೆಲ್ಲ ಒಂದಷ್ಟು ಪುನಃ ಅದೆಲ್ಲ ಆಗ್ತಿತ್ತು. ಆ ಕಲಶ ನಮಗೆ ಅನುಗ್ರಹ ಮಾಡಲಿಕ್ಕೆ ಇರತಕ್ಕಂಥದ್ದು. ಅದರಲ್ಲಿ ಕಲಶಸ್ಯ ಮುಖೇ ವಿಷ್ಣು, ಅದರ ಮುಖಭಾಗದಲ್ಲಿ ನೀರು ಹಾಕುವ ಜಾಗದಲ್ಲಿ ವಿಷ್ಣು ಇರ್ತಾನೆ. ಕಂಠೇ ರುದ್ರ ಸಮಾಹಿತ, ಹೀಗಿರುವಂತಹ ಜಾಗದಲ್ಲಿ ಅದರಲ್ಲಿ ರುದ್ರದೇವರು ಇರ್ತಾರೆ. ಮೂಲೆ ತತ್ರ ಸ್ಥಿತೋ ಬ್ರಹ್ಮದಲ್ಲಿ ಗಾಡಿಯಲ್ಲಿ ಬ್ರಹ್ಮದೇವರು ಇರ್ತಾರೆ. ಅದರಲ್ಲಿ ನಾವು ಏನು ತುಂಬಿಸ್ತೇವೆ, ತುಂಬಿಸುವಂಥದ್ದು ಏನು ಕೇಳಿದ್ರೆ ಅದಕ್ಕೆ ಕಲಶ ಅಂತ ಯಾಕೆ ಹೆಸರು ಅಂತ ಹೇಳಿದ್ರೆ, ಕಾ ಹೇಳಿದ್ರೆ ಭಗವಂತ, ಭಗವಂತನನ್ನು ತರುವುದರಿಂದ ಕಲಾ, ನಾವು ಕಲೆಗಳು ಅಂತ ಹೇಳಿದ್ರೆ ಹಾಗೆ ಯಕ್ಷಗಾನ ಕಲೆ, ಭಗವಂತನನ್ನು ತರುವ ಪರಿಕರ ಅಂತ ಅರ್ಥ. ಅದು ಅಲ್ಲಿ ಮಲಗಿರ್ತದೆ. ಹೇಳಿದ್ರೆ ಮಂತ್ರಪೂರ್ವಕವಾಗಿ ತುಂಬಿಸಿಕೊಂಡು ನೀರಲ್ಲಿ ಆ ಎಲ್ಲ ದೇವರನ್ನು ತರುವ ಪರಿಕರ ಮಲಗಿರ್ತದೆ. ದೇವರಿಗೆ ಅಭಿಷೇಕ ಆಗುವಾಗ ದೇವರನ್ನು ತಂದು ಬಂದು ಕೂತ್ಕೊಳ್ತಾರೆ. ಹಾಗಾಗಿ ಆ ಕಲಶವನ್ನು ಮಾಡತಕ್ಕಂತಹ ವ್ಯಕ್ತಿಗಳು ಯಾರು ಹೇಳಿದ್ರೆ ಅದು ಕುಲಾಲ.
ಕರ್ನಾಟಕ ರಾಜ್ಯ ಕುಲಾಲ ಕುಂಬಾರರ ಯುವ ವೇದಿಕೆ ಬೊಕ್ಕ ಮಹಿಳಾ ಸಂಘಟನೆಗಳ ಒಕ್ಕೂಟದ ದಕ್ಷಿಣ ಕನ್ನಡ ಜಿಲ್ಲಾ ಅಧ್ಯಕ್ಷರು ಲಯನ್ ಅನಿಲ್ ದಾಸ್ ಸಭೆದ ಗುರ್ಕಾರ್ಮೆ ವಹಿಸೊಂದು ಸಭೆ ನಿತ್ಕೊಂಡು ಸ್ವಾರ್ಥರಹಿತ ಸಮಾಜ ಕಟ್ಟೋಡಾಂಡ ನಮ್ಮ ಮಾತೆರಲ ಪ್ರೀತಿ ಮನ್ಪುಗ ಪಂಡದು ಸಂಘಟನೆ ಬುಲೆದು ಬತ್ತಿನ ಬಗೆಟ್ ಪ್ರಾಸ್ತಾವಿಕ ಪಾತೆರ ಪಂಡೇರು.
ಯಾಕಂದ್ರೆ ಇವತ್ತಿನ ಆಧುನೀಕರಣ, ಅದೇ ರೀತಿ ನಮ್ಮ ಕುಲಾಲರು ಇವತ್ತಿನ ಸ್ಥಿತಿಗತಿ ಈ ಒಂದು ವ್ಯವಸ್ಥೆಗೆ ಬರಬೇಕಾದ್ರೆ ಆ ಮಾಬಲಾಂಡ್ರು, ಈಗಾಗಲೇ ಸಾವಿತ್ರಾಂಡವರ ಮಾಬಲಾಂಡ ಇರ್ಬೋದು, ನಮ್ಮನ್ನು ಅಗಲಿದಂಥ ಎಷ್ಟೋ ಹಿರಿಯ ಚೇತನಗಳನ್ನು ನೆನಪು ಮಾಡಬೇಕು. ಯಾಕಂದ್ರೆ ನಾವು ಒಂದು ಸಮಾಜ ಇರ್ಬೋದು, ಒಂದು ಸಂಘಟನೆ ಇರ್ಬೋದು, ಯಾವುದೇ ವ್ಯವಸ್ಥೆಯಲ್ಲಿ ನಾವು ಮುಂದುವರಿಯುವಾಗ ನಮ್ಮ ಇವತ್ತಿನ ವ್ಯವಸ್ಥೆಯನ್ನು ಮಾತ್ರ ನಮಗೆ ಕಣ್ಣಿಗೆ ಕಾಣೋದನ್ನು ಮಾತ್ರ ನೋಡ್ತೀವಿ. ಆದರೆ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಮ್ಮ ಈ ಒಂದು ವ್ಯವಸ್ಥೆಗೆ, ಈ ಸ್ಥಿತಿಗೆ, ಈ ಸಂಘಟನೆ ಹೇಗೆ ಬರಬೇಕು ಅಂತೇಳಿ ನಾವು ತಿಳ್ಕೊಳ್ಳುವಾಗ ನಮಗೆ ಮೊದಲಿದ್ದ ಒಂದು ಹಿರಿಯರ ನೆನಪು ನಾವು ಮಾಡ್ಕೊಳ್ಳೋದು ನಮ್ಮ ಧರ್ಮ. ಅದನ್ನು ನಮ್ಮ ಅಗಲಿದವರು ಇರ್ಬೋದು, ಇರ್ಬೋದು. ಈಗ ಸಾವಿತ್ರಿ ಮಾಬಲಾಂಡವರು ಅವತ್ತು ಅವರು ಅವರು ಮಾಡಿದಂತಹ ಕೆಲಸ, ಅವರ ಆ ದಂಪತಿಗಳು ಇವತ್ತು ಕೂಡ ನಮ್ಮ ಕಣ್ಣೆದುರಿಗೆ ಬರ್ತದೆ. ಅದು ದೇವಸ್ಥಾನದ ವಿಷಯ ಇರ್ಬೋದು, ವೀರನಾರಾಯಣ ಇರ್ಬೋದು, ಶ್ರೀದೇವಿ ದೇವಸ್ಥಾನ ಇರ್ಬೋದು. ಇವತ್ತು ಈ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಪ್ರೇಮಾನಂದ ಇರ್ಬೋದು, ನಾವು ಎಲ್ಲರೂ ಕೂಡ ಇವತ್ತು ಇಷ್ಟೊಂದು ದೊಡ್ಡ ವ್ಯವಸ್ಥೆಗೆ, ಆ ಒಂದು ಅಭಿವೃದ್ಧಿಗೆ ಪೂರಕವಾಗಿ ಏನು ಮಾಡಿದೀವಿ, ಅದರ ಮೂಲತಃ ವ್ಯವಸ್ಥೆಗೆ ನಾವು ಕಾರಣದವರು ತುಂಬಾ ಇದ್ದಾರೆ. ಅದು ಕರಸೇವಕರು ಈಗಿರ್ಬೋದು, ಆಗಲೂ ಇರ್ಬೋದು. ಆದರೆ ಈಗ ನಾವು ಕೇವಲ ಮಾತಿನ ಮಂಟಪದಲ್ಲಿ ನಮ್ಮ ಸಂಘಟನೆಯನ್ನು ಕಟ್ಟಿ ನಾವು ಮಾತಾಡೋಕ್ಕಾಗಲ್ಲ. ಯಾಕಂದ್ರೆ ಮಾತಿನೊಂದಿಗೆ ಕೃತಿ, ನಮ್ಮ ಜವಾಬ್ದಾರಿ, ಆತ್ಮೀಯತೆ, ಸ್ವಾರ್ಥರಹಿತ ಸಮಾಜವನ್ನು ನಾವು ಕಟ್ಟಬೇಕಾದ್ರೆ ನಾವೆಲ್ಲರನ್ನು ಕೂಡ ಪ್ರೀತಿ ವಿಶ್ವಾಸ ತಗೊಳ್ಬೇಕು. ಅಗಲಿದವರು ಬೇಕು, ಇರುವವರು ಬೇಕು. ಅದು ನಮ್ಮ ಮೂಲ ಉದ್ದೇಶ ಆಗಬೇಕು. ಆ ಒಂದು ಕಾರಣದಲ್ಲಿ ಇವತ್ತು ಕುಲಾಲ ಕುಮಾರ ಯುವ ವೇದಿಕೆ ಕಳೆದ ಐದು ವರ್ಷ ಅಲ್ಲ, ಕಳೆದ ಹತ್ತು ವರ್ಷ ಅಲ್ಲ, ಹದಿನೇಳು ವರ್ಷದಿಂದ ಇತಿಹಾಸದಲ್ಲಿ ಒಂದು ಪುಟದಲ್ಲಿ ಬರಿಬೇಕಾದಂಥ ಕೆಲಸ. ಯಾಕಂದ್ರೆ ಬಂಟ್ವಾಳದಲ್ಲಿ ಏಳಕ್ಕಿಂತಲೂ ಮಿಕ್ಕಿ ಬಜಿ ಕಡು ಬಡವರಿಗೆ ಮನೆಯನ್ನು ನಿರ್ಮಿಸಿಕೊಟ್ಟಂತ ಸಂಸ್ಥೆ ಇದ್ರೆ ಅದು ಕುಲಾಲ ಕುಮಾರ ಯುವ ವೇದಿಕೆ.
ಸಭೆಟ್ ಮಲ್ಲಬಿನಿರಾದ ಪಾಲ್ಪಡೆಯಿನ ಸಂಘಟನೆದ ಸ್ಥಾಪಕ ಅಧ್ಯಕ್ಷರು ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು ಡಾಕ್ಟರ್ ಅಣ್ಣಯ್ಯ ಕುಲಾಲ್ ಪಾತೆರೊಂದು ಕುಲಾಲ ಯುವ ವೇದಿಕೆ ನಿರಂತರವಾದ ಎಡ್ಡೆ ಬೇಲೆ ಮಲ್ತೊಂದು ಸಮಾಜದ ಆದರ್ಶವಾದ ಬುಲೆಯರೆ ನಿಗ್ಲು ಕಾರಣ ಪಂಡ ತೆರಿಪಾಯರು.
ನಮ್ಮ ಯುವ ಯುವ ವೇದಿಕೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂದದ್ದು. ಇಡೀ ಕರ್ನಾಟಕದಲ್ಲಿ ಕುಂಬಾರ ಕುಲಾಲ ಯಾವುದೇ ಸಂಘಕ್ಕೆ ಇವತ್ತಿನವರೆಗೆ ರಾಜ್ಯೋತ್ಸವ ಪ್ರಶಸ್ತಿ ಆ ರಾಜ್ಯದಲ್ಲಿ ಬಂದಿಲ್ಲ, ಆ ಜಿಲ್ಲಾ ಪ್ರಶಸ್ತಿ ಬಂದಿಲ್ಲ. ಬಂದಿದ್ದು ಯುವ ವೇದಿಕೆಗೆ ಮಾತ್ರ. ಈ ಕ್ರೆಡಿಟ್ ಯಾರಿಗೆ ಹೋಗ್ಬೇಕು? ತಳಮಟ್ಟದಲ್ಲಿ ಸದ್ದಿಲ್ಲದೆ ಕೆಲಸ ಮಾಡೋದು. ನೀವು ನೀವು ನಮ್ಮ ಸುರತ್ಕಲ್ಲಿದ್ದ ಅಂಚನ್ ಇದ್ದಾರೆ, ಅಥವಾ ಅಶೋಕ್ ಕುಳೂರ್ ಇದ್ದಾರೆ, ಮಾಬುಲ್ ಮಾಸ್ಟರ್ ಇದ್ದಾರೆ, ಎಲ್ಲ ಗಂಗಾಧರ್ ಬಂಜನ್ ಇದ್ದಾರೆ. ಇವರು ಯಾರು ಹೆಸರಿಗೋಸ್ಕರ ಕೆಲಸ ಮಾಡೋದಿಲ್ಲ. ಅವರು ದೊಡ್ಡ ಶಾಲೆ ಹಾಕೊಂಡು ಕುಳಿತುಕೊಂಡು ಬರುವ ಜನ ಅಲ್ಲ, ಹಮ್ಮು ಬಿಮ್ಮು ತೋರಿಸಿ ಎದುರುಗಡೆ ಕುರ್ಚಿ ಮೇಲೆ ಕಾಲಾಕಿ ಕುಳಿತುಕೊಳ್ಳೋ ಮನುಷ್ಯರಲ್ಲ. ಅವರೆಲ್ಲ ಕೆಲಸ ಕೆಲಸ ಕಾರ್ಯಕರ್ತರು. ಇವ್ರು ಮಾತ್ರ ಮುಖ್ಯ. ಹಮ್ಮು ಬಿಮ್ಮು ತೋರಿಸ್ಲಿಕ್ಕೆ ಬೇಕಾದಷ್ಟು ಜನ ಬರ್ತಾರೆ, ಅದ್ರ ಕೆಲಸ ಮಾಡೋರು ಬೇಕು. ಹಾಗಾಗಿ ಇವತ್ತು ನಾವು ಅವತ್ತು ನೆಟ್ಟ ಸಸಿ ಇವತ್ತು ಗಿಡವಾಗಿ ಮರವಾಗಿ ಫಲ ಕೊಡ್ತಾ ಇದೆ. ಫಲ ಕೊಟ್ಟಾಗ ಮಾವಿನ ಮರ ನಮ್ಮ ಮನೆಯೇ ಕಂಪೌಂಡಲ್ಲಿ ಇರ್ಬೇಕಂತ ಹೇಳಲಿಕ್ಕೆ ಆಗುದಿಲ್ಲ. ಅದು ಆಚೆ ಮನೆ ಕಂಪೌಂಡಿಗೆ ಹೋಗಿ ಕೆಲವು ಮಾವಿನಕಾಯಿಯನ್ನು ಅಲ್ಲೂ ಬಿಡುತ್ತದೆ. ಹಾಗಾಗಿ ಕುಲಾಲ ಯುವ ವೇದಿಕೆ ಎಲ್ಲರಿಗೂ ಸಹಾಯ ಮಾಡ್ತದೆ.
ನಿವೃತ್ತ ಸಹಾಯಕ ಕೃಷಿ ನಿರ್ದೇಶಕರು ಜಯರಾಜ್ ಪ್ರಕಾಶ್, ಬೊಕ್ಕ ಸಂಘಟನೆದ ರಾಜ್ಯ ಅಧ್ಯಕ್ಷರು ಸುಧಾಕರ್ ಸಾಲ್ಯಾನ್, ವಿಭಾಗೀಯ ಅಧ್ಯಕ್ಷರು ಸುಕುಮಾರ್ ಬಂಟ್ವಾಳ, ಕುಡ್ಲಾ ವೆನ್ಲಾಕ್ ಆಸ್ಪತ್ರೆದ ರಕ್ತನಿಧಿ ಯೋಜನೆದ ಯೋಜನಾಧಿಕಾರಿ ಡಾಕ್ಟರ್ ಆಂಟನಿ ಡಿಸೋಜಾ ಇಂಚಿತಿ ಪ್ರಮುಖರು ಮಲ್ಲಬಿನಿರಾದ ಪಾಲ್ಪಡೆದಿದ್ದರು. ಉದಯಪುರ್ತು ಪೊಸ ಕಚೇರಿದ ಉದಿಪನದ ಅಂಗವಾದ ದಾಸ್ ಚಾರಿಟೇಬಲ್ ಸೇವಾ ಟ್ರಸ್ಟ್ ಸಹಕಾರಡು ಕುಡ್ಲಾ ವೆನ್ಲಾಕ್ ಆಸ್ಪತ್ರೆದ ಸಹಯೋಗಡು ರಕ್ತದಾನ ಶಿಬಿರ ನಡಪಾಯರು. ಡಾಕ್ಟರ್ ಮಮತಾ ಪ್ರಾರ್ಥನೆ ಪಂಡೇರು. ಜಯಂತ್ ಸಂಕೊಳಿಗೆ ಸೊಲ್ಮೆ ಸಂದಾಯರು.